Hello everyone, ಇವತ್ತಿನ ವಿಡಿಯೋದಲ್ಲಿ ನಾನು idli podi, ಅದನ್ನು gun powder ಕೂಡ ಹೇಳ್ತಾರೆ, ಹೇಗೆ ಮಾಡುವುದಂತ ತೋರಿಸಿಕೊಡ್ತೇನೆ. ನಾನು ಹೇಳಿದ ಮೆಥಡಲ್ಲಿ ನೀವು ಮಾಡಿ. ಈ ಪುಡಿಯನ್ನು ಎರಡು ವಿಧಾನದಲ್ಲಿ ಯೂಸ್ ಮಾಡ್ತಾರೆ. ಕೆಲವರು ತುಪ್ಪವನ್ನು ಬಳಸಿ ಯೂಸ್ ಮಾಡ್ತಾರೆ, ಇನ್ನು ಕೆಲವರು ತೆಂಗಿನ ಎಣ್ಣೆಯನ್ನು ಬಳಸಿ ಕೂಡ ಯೂಸ್ ಮಾಡ್ತಾರೆ. ನಿಮಗೆ ಯಾವ ಮೆಥಡ್ ನಿಮಗೆ ಇಷ್ಟ ಆಗ್ತದೋ ನೀವು ಆ ಮೆಥಡನ್ನು ಫಾಲೋ ಮಾಡಬಹುದು. ಯಾವ ಎರಡೂ ಮೆಥಡ್ ಫಾಲೋ ಮಾಡಿದರೂ ಎರಡೂ ಮೆಥಡಲ್ಲಿ ಡಿಫ್ರೆಂಟಾಗಿ ಟೇಸ್ಟಿಯಾಗಿ ಇರ್ತದೆ. ಮತ್ತು ಇದು ಮಾಡಲಿಕ್ಕೆ ತುಂಬ ಅಂದರೆ ತುಂಬಾ ಈಸಿ. ನಾನು ಹೇಳಿದ ಮೆಥಡಲ್ಲಿ ಎಲ್ಲ ವಿಧ ನೀವು ಮಾಡಿದರೆ ನಿಮಗೆ ತುಂಬ ಘಮಘಮವಾದ ಹಾಗೂ ರುಚಿಕರವಾದ idli podi ಮತ್ತು ಇದನ್ನು ದೋಸೆಗೆ ಹಾಕುವ ಪುಡಿಯು ರೆಡಿ ಆಗ್ತದೆ. ಎಲ್ಲ ನಾನು ಹೇಳಿದ ಬೇಳೆಗಳನ್ನು, ಕಡಲೆಬೇಳೆ 1 ಕಪ್ಪು, ಉದ್ದಿನ ಬೇಳೆ 1 ಕಪ್ಪು, ಆಮೇಲೆ ಹುರಿಕಡಲೆ 1 ಕಪ್ಪು, ಮತ್ತು ಇದರಲ್ಲಿ ನಾನು ಟ್ವಿಸ್ಟ್ ಆಗಿ ಇದನ್ನು ಹುರುಳಿಯನ್ನು ತಗೊಳ್ಳಿದ್ದೇನೆ. ನಿಮಗೆ ಇದು ತುಂಬ ಹೆಲ್ದಿ ವರ್ಷನ್ idli podi ಆಗ್ತದೆ. ಹುರುಳಿಯನ್ನು ಸಾಮಾನ್ಯವಾಗಿ ಯಾರೂ ಬಳಸುವುದಿಲ್ಲ, ನಾನು ಬಳಸಿದ್ದೇನೆ. ಆದರೆ ಇದು ಟೇಸ್ಟಲ್ಲಿ ಮಾತ್ರ ಯಾವ ವ್ಯತ್ಯಾಸ ಸಹ ಇಲ್ಲ. ನಿಮಗೆ ಹುರುಳಿಯು ತುಂಬ ಕಾಲು ನೋವು ಅಂತ ಪ್ರಾಬ್ಲಮ್ ಇರುವವರಿಗೆಲ್ಲ ತುಂಬ ಒಳ್ಳೆಯದು. ಮತ್ತು ಹುರುಳಿಯು ಕಾಲನ್ನು ನಿಮ್ಮನ್ನು ತುಂಬ ಸ್ಟ್ರಾಂಗ್ ಆಗಿ ಸಹ ನಿಮ್ಮನ್ನು ಮಾಡ್ತದೆ. ಸೊ ನೀವು ಇದನ್ನು ಯೂಸ್ ಮಾಡಿ ನೋಡಿ. ಆದರೆ ನೀವಿಲ್ಲಿ ಮಾಡುವಾಗ ಫ್ಲೇಮನ್ನು, ಅಂದರೆ ಬೆಂಕಿಯನ್ನು, ಉರಿಯನ್ನು ನೀವು ಸ್ಲೋ ಅಲ್ಲಿಡಬೇಕು. ಸ್ಪೀಡಾಗಿ ಆಗಬೇಕು ಹೇಳಿ ಹೈ ಆಗಿ ಮಾಡಿದರೆ ಇದು ನಿಮಗೆ ಎಲ್ಲ ತುಂಬ ಟೇಸ್ಟಾಗಿ ಬರುವುದೇ ಇಲ್ಲ. ಸ್ಲೋ ಆಗಿಟ್ಟು ಪ್ರತಿಯೊಂದು ಬೇಳೆಯನ್ನು ಮಿನಿಮಮ್ 5ರಿಂದ 10 ನಿಮಿಷ ತಗೊಳ್ತದೆ. ನೀವು ಅಷ್ಟು ತಾಳ್ಮೆಯಿಂದ ಸ್ಲೋ ಆಗಿ ಫ್ರೈ ಮಾಡ್ತಾ ಹೋಗಿ. ಒಂದ ಗೋಲ್ಡನ್ ಬ್ರೌನ್ ಬಂದು ಚಂದ ಸ್ಮೆಲ್ ಬರಲಿಕ್ಕೆ ಶುರುವಾಗ್ತದೆ. ಆವಾಗ ಮಾತ್ರ ನೀವು ಅದನ್ನು ಬೇರೆ ಬೌಲಿಗೆ ಹಾಕಿ. ಹಾಕಿದ ಮೇಲೆ ಲಾಸ್ಟ್ಗೆ ಇದೆಲ್ಲವನ್ನು ಎಣ್ಣೆ ಹಾಕದೆ ನೀವು ಫ್ರೈ ಮಾಡಬೇಕು. ಲಾಸ್ಟಲ್ಲಿ ಮಾತ್ರ ಘಾಟಿ ಮೆಣಸನ್ನು ಮತ್ತು ಬೇಸಪ್ಪನ್ನು ಮತ್ತು ಇಂಗು, ಹುಳಿ ಇದಕ್ಕೆಲ್ಲ ಸ್ವಲ್ಪ ನೀವು ಸ್ವಲ್ಪ ಎಣ್ಣೆಯನ್ನು ಯೂಸ್ ಮಾಡಬೇಕಾಗ್ತದೆ. ನಾನು ಇದರಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ, ನೀವು ಯಾವುದು ಯೂಸ್ ಮಾಡ್ಬೋದು. ಕೆಲವರಿಗೆ ಇಂಗಿನ ಸ್ಮೆಲ್ ಇಷ್ಟ ಆಗ್ತದೆ, ಅದನ್ನು ಯೂಸ್ ಮಾಡ್ಬೋದು. ಇಂಗು ಬೇಡ ಅಂತ ಹೇಳಿದವರು ಬೆಳ್ಳುಳ್ಳಿಯನ್ನು ಸಹ ಯೂಸ್ ಮಾಡ್ಬೋದು. ಬಟ್ ನೀವು ಎರಡನ್ನು ಯೂಸ್ ಮಾಡಿದರೆ ಟೇಸ್ಟ್ ಬರುವುದಿಲ್ಲ. ಒಂದ ಇಂಗು, ಒಂದ ಬೆಳ್ಳುಳ್ಳಿಯನ್ನು ಯೂಸ್ ಮಾಡಿ ಎಲ್ಲವನ್ನು ಫ್ರೈ ಮಾಡಿ ಚಂದ ಪೌಡ್ರ್ ಮಾಡ್ಕೊಳ್ಳಿ. ಕೆಲವರು ನೈಸ್ ಪೌಡ್ರ್ ಮಾಡ್ತಾರೆ, ಇನ್ನು ಕೆಲವರು ಗರಿ ಗರಿಯಾಗಿ ಮಾಡ್ತಾರೆ. ಎರಡೂ ವಿಧಾನ ನಿಮಗೆ ಯಾವುದು ಇಷ್ಟವೋ ಆ ಮೆಥಡನ್ನು ಫಾಲೋ ಮಾಡಿ ನೀವು ಪೌಡರ್ ಮಾಡ್ಕೊಳ್ಬೋದು. ಇದು ನಿಮಗೆ 1-2 ತಿಂಗಳು ಕ್ವಾಂಟಿಟಿ ಮೇಲೆ ಎಷ್ಟು ತಿಂಗಳು ಇಟ್ಟರೂ ಸಹ ಹಾಳಾಗುವುದಿಲ್ಲ. ಅಂಗಡಿಗಿಂತ ಇದು ತುಂಬಾ ಟೇಸ್ಟಿಯಾಗಿರ್ತದೆ. ನಾನು ಇದರಲ್ಲಿ ಒಣಗಿದ ಕೊಬ್ಬರಿಯನ್ನು ಕೂಡ ಯೂಸ್ ಮಾಡಿದ್ದೇನೆ. ಒಣಗಿದ ಕೊಬ್ಬರಿ ಇದ್ದು ಕೂಡ ಅದನ್ನು ಫ್ರೈ ಮಾಡಿ ಯೂಸ್ ಮಾಡಿದ್ದೇನೆ. ಇದು ಟೋಟಲಿ ಆಪ್ಷನಲ್. ನಿಮಗೆ ಇಷ್ಟ ಇದ್ದರೆ, ನಿಮ್ಮ ಮನೆಯಲ್ಲಿ ಇದ್ದರೆ ಮಾತ್ರ ಯೂಸ್ ಮಾಡಿ, ಇಲ್ಲದಿದ್ದರೆ ನೀವು ಈ ಇಂಗ್ರೀಡಿಯನ್ನು ಸ್ಕಿಪ್ ಮಾಡ್ಬೋದು.